ಕಾರ್ಕಳದ ಹೋಟೆಲ್ ಪ್ರಕಾಶ್ನ ಸಂಭ್ರಮ ಸಭಾಂಗಣದಲ್ಲಿ ಕನ್ನಡ ಸಂಘ ಕಾಂತಾವರ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕಾರ್ಕಳ ಘಟಕ ಮತ್ತು ಅಲ್ಲಮಪ್ರಭು ಪೀಠ ಕಾಂತಾವರ ಇವರ ಸಹಯೋಗದಲ್ಲಿ ತಿಂಗಳ ಉಪನ್ಯಾಸ ಅರಿವು ತಿಳಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಶೃಂಗೇರಿ ಸಂಸ್ಕೃತ ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ವಿಶ್ವನಾಥ ಸುಂಕಸಾಳ, ಪ್ರಶ್ನೋಪನಿಷತ್ ಕುರಿತಾಗಿ ಉಪನ್ಯಾಸ ನೀಡಿ, ಭಾರತೀಯ ಸಂಸ್ಕೃತಿಗೆ ಪ್ರಶ್ನೆಗೆ ಅವಕಾಶವಿಲ್ಲವೆಂಬುದು ಸಾಮಾನ್ಯ ನಂಬಿಕೆ. ಆದರೆ ನಿಜವಾಗಿ ಪ್ರಶ್ನೆ ಮತ್ತು ಉತ್ತರಗಳೇ ಭಾರತೀಯ ಸಂಸ್ಕೃತಿಯ ಶ್ರೇಷ್ಠತೆಯಾಗಿದೆ ಎಂದರು. ಈ ವೇಳೆ ಡಾಕ್ಟರ್ ನಾಮುಗಸಾಲೆ, ನಿತ್ಯಾನಂದ ಪೈ, ಮಿತ್ರಪ್ರಭಾ ಹೆಗ್ಡೆ ಮುಂತಾದವರು ಹಾಜರಿದ್ದರು.
ಅಥರ್ವವೇದಕ್ಕೆ ಸಂಬಂಧಪಟ್ಟಿದ್ದು. ಅಥರ್ವವೇದದ ಮತ್ತೊಂದು ಉಪನಿಷತ್ತು ಅಂದ್ರೆ ಮುಂಡಕೋಪನಿಷತ್ತು. ಅಥರ್ವವೇದದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಾಗುವುದಿಲ್ಲ. ಶಂಕರಾಚಾರ್ಯರು ಅದನ್ನು ಉಲ್ಲೇಖ ಮಾಡಿರುವ ಕಾರಣಕ್ಕಾಗಿ ನಮಗೆ ಇದು ಅಥರ್ವವೇದಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದು ಗೊತ್ತಾಗಕ್ಕೆ ಹೊರತು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ನಮ್ಗೆ ಗೊತ್ತಾಗೋದಿಲ್ಲ. ಅಥರ್ವವೇದದ ಅಥರ್ವವೇದದಲ್ಲಿ ಇದು ಬ್ರಾಹ್ಮಣದ ಅಂಶ ಅಂತ ಅಲ್ಲಿ ಮತ್ತೆ ವೇದ ನಾಲ್ಕು ವಿಭಾಗಗಳೇ ವಿಭಾಗಗಳಾಗಿ ವಿಭಾಗಿಸಲಾಗಿದೆ. ಅಲ್ಲಿ ಸಂಹಿತ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಎಂಬುದಾಗಿ. ವೇದದ ಕೊನೆಯ ಭಾಗವನ್ನ ಉಪನಿಷತ್ತು ಅಂತ ಸಾಮಾನ್ಯವಾಗಿ ಕರೀತಾರೆ. ಹಾಗಾಗಿ ಇದು ಬ್ರಾಹ್ಮಣದ ಭಾಗ ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಬ್ರಾಹ್ಮಣ ಮತ್ತು ಮುಂಡಕೋಪನಿಷತ್ ಸಂಹಿತೆಯ ಭಾಗ ಅಂತ ಕೆಲವರು ಕರೀತಾರೆ. ಆದರೆ ಉಪನಿಷತ್ತು ಅದು. ಹಾಗಾಗಿ ಆ ವಾದವನ್ನು ನಾವು ಮತ್ತೊಮ್ಮೆ ಪರಿಶೀಲಿಸಬೇಕು. ಈಗ ಭದ್ರಂಕರ್ಣೇಭಿ ಎನ್ನುವ ಮಂತ್ರದಿಂದ ಶುರುವಾದ ಈ ಉಪನಿಷತ್ತಿನ ಈ ಭದ್ರಂಕರ್ಣೇಭಿ ಎನ್ನುವ ಮಂತ್ರ ತಾತ್ಪರ್ಯ ಏನು ಅಂದ್ರೆ, ನಮಗೆ ಭಗವಂತ ಈ ಕೊಟ್ಟಿರುವಂತಹ ಎರಡು ಕಿವಿ, ಎರಡು ಕಣ್ಣು ಇತ್ಯಾದಿ ಯಾವೆಲ್ಲ ಇಂದ್ರಿಯಗಳಿದೆಯೋ ಆ ಎಲ್ಲ ಇಂದ್ರಿಯಗಳಿಂದಲೂ ಕೂಡ ನಾವು ಭದ್ರಂ ಪಶ್ಯೇಮ, ನಮ್ಮ ಕಣ್ಣುಗಳ ಮೂಲಕ ಒಳ್ಳೆಯದನ್ನು ನೋಡೋಣ. ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರ ಭದ್ರಂ ಕರ್ಣೇಭಿ ಶೃಣುಯಾಮ ದೇವ. ನಾವು ಯಾವತ್ತೂ ನಮ್ಮ ಕಿವಿಗಳಿಂದ ಒಳ್ಳೆಯದನ್ನೇ ಕೇಳುವಂತೆ ಮಾಡು, ನಮ್ಮ ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡುವಂತೆ ಮಾಡು. ಸ್ಥಿರೈರಂಗೈಸ್ತುಷ್ಟುವಾಂ ಸಸ್ತನೂಭಿಹಿ, ದೃಢವಾದ ಶರೀರದಿಂದ ನಾವು ಒಳ್ಳೆಯ ಧರ್ಮ ಕಾರ್ಯಗಳನ್ನ ಮಾಡುವಂತೆ ನಮ್ಮನ್ನು ಉತ್ತೇಜಿಸು. ಹೀಗೆ ಯಾವತ್ತೂ ಧರ್ಮ ಮಾರ್ಗದಲ್ಲಿ ಇದ್ದು ಆತ್ಮಜ್ಞಾನದ ಮಾರ್ಗದಲ್ಲಿ ನಡೆಯುವಂತಹ ಯೋಗ್ಯತೆಯನ್ನ ಕರುಣಿಸು. ಅಂದ್ರೆ ನಮ್ಮ ಎಲ್ಲ ಇಂದ್ರಿಯಗಳು ಕೂಡ ಹೊರಗಿನ ಬಾಹ್ಯ ಪ್ರಪಂಚದಲ್ಲಿ ಓಡಾಡ್ತಾ ಇರುತ್ತೆ, ಸಂಸಾರದಲ್ಲಿಯೇ ಬಿದ್ದು ಹೊರಳಾಡ್ತಾ ಇರುತ್ತೆ. ಅದರ ಆಚೆಗಿರುವಂತಹ ತತ್ವವನ್ನ ತಿಳಿದುಕೊಳ್ಳುವುದಕ್ಕೆ ಪ್ರೇರಣೆ ಕೊಡುವಂತಲೇ ಮೊದಲಿಗೇನೆ ಪ್ರಾರ್ಥನೆಯನ್ನ ಮಾಡಲಾಗಿದೆ. ಕೊನೆಯಲ್ಲಿ ಓಂ ಶಾಂತಿ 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 ಅಂತ ಮೂರು ಆ ಮೂರು ಸಲ ಶಾಂತಿಯನ್ನ ಯಾಕೆ ಹೇಳಲಾಗುತ್ತೆ ಅಂತಂದ್ರೆ, ನಾವು ಪ್ರತಿಯೊಬ್ಬ ಜೀವಿ ಕೂಡ ಮೂರು ವಿಧವಾದಂತಹ ತಾಪಗಳಿಂದ ಆ ತಪಿಸ್ತಾ ಇರ್ತೇವೆ. ಅದನ್ನೇ ತಾಪತ್ರಯ ಅಂತ ನಮ್ಮ ವ್ಯವಹಾರದಲ್ಲಿ ಕೂಡ ಇದ್ದೇ ಇದೆ. ತಾಪತ್ರಯ ಅಂದ್ರೆ ಏನು? ತ್ರಯ ಅಂದ್ರೆ ಮೂರು ಅಂತ ಅರ್ಥ. ಮೂರು ವಿಧವಾದಂತಹ ಬೇಗೆಗಳು, ತಾಪಗಳು. ತಾಪ ಅಂದ್ರೆ ಏನು? ನಮ್ಮನ್ನ ಸುಡುತ್ತೆ. ಯಾವ್ಯಾವ ನಮ್ಮನ್ನ ಸುಡುತ್ತೆ ಅಂದ್ರೆ, ನಮ್ಮ ದೇಹದೊಳಗಿದ್ದುಕೊಂಡು ನಮ್ಮನ್ನ ಸುಡುವಂಥದ್ದು. ನಮ್ಮ ದೇಹವನ್ನ ಸುಡುವಂಥದ್ದು ಯಾವುದು? ವ್ಯಾಧಿಗಳು, ರೋಗಗಳು. ಜ್ವರ ಬಂದ್ರೆ ನಮ್ಮ ದೇಹವನ್ನ ಸುಡುತ್ತೆ. ಹಾಗೆ ನಮ್ಮ ಮನಸ್ಸನ್ನ ಸುಡುವಂಥವು ಕೆಲವುಗಳಿದೆ. ಅದನ್ನೇ ಶೋಕ, ತಾಪ, ರಾಗ, ದ್ವೇಷ ಅಂತ ಕರಿತೇವೆ. ಹೀಗೆ ದೇಹದಲ್ಲಿ ದೇಹ ಮತ್ತು ಮನಸ್ಸು ಎನ್ನುವಂತಹ ಎರಡು ಅಂಗವನ್ನು ತಗೊಳ್ಕೊಂಡು ಅದನ್ನು ಆಧ್ಯಾತ್ಮಿಕ ತಾಪ ಅಂತ ಕರೀತಾರೆ. ಹಾಗೆ ಆದಿ ಭೌತಿಕ ತಾಪ ಅನ್ನುವಂಥದ್ದೊಂದಿದೆ. ಆದಿ ಭೌತಿಕ ಅಂದ್ರೆ ಯಾವುದೋ ಪ್ರಾಣಿಗಳಿಂದ ಉಂಟಾಗುವಂಥದ್ದು, ಬೇರೆ ಮನುಷ್ಯರಿಂದ, ಕಳ್ಳ ಕಾಕರಿಂದ ನಮಗೆ ತೊಂದರೆ ಆಗುವಂಥದ್ದು, ಇದು ಆದಿ ಭೌತಿಕ ತಾಪ ಅಂತ ಕರೀತಾರೆ. ದೈವ ಅಂದ್ರೆ ನಮಗೆ ಕಾರಣ ಗೊತ್ತಿರೋದಿಲ್ಲ. ಉದಾಹರಣೆಗೆ ಮಹಾಪ್ರವಾಹ ಬರುತ್ತೆ, ಅಥವಾ ಮಹಾಕ್ಷಾಮ ಉಂಟಾಗುತ್ತೆ, ಅಥವಾ ಅಥವಾ ಇಡೀ ದೇಶ ಪ್ರಪಂಚಕ್ಕೆ ಕೊರೋನಾದಂತಹ ರೋಗಗಳು ಬರ್ಬೋದು. ಇದನ್ನು ಆದಿ ದೈವಿಕ ಅಂತ ಕರೀತಾರೆ. ಹೀಗೆ ಈ ಮೂರು ವಿಧವಾದಂತಹ ತಾಪಗಳಿಂದ ನನಗೆ ನಾಶ ಮಾಡಿಕೊಡು, ಮೂರು ವಿಧವಾದ ತಾಪಗಳಿಂದ ನಾನು ಪ್ರತಿನಿತ್ಯ ತಪಿಸ್ತಾ ಇದ್ದೇನೆ, ಈ ಮೂರು ವಿಧ ತಾಪಗಳಿಂದ ಶಾಂತಿ ನನಗೆ ದೊರಕಲಿ. ಹೀಗೆ ಎಲ್ಲ ಶಾಂತಿ ಮಂತ್ರಗಳಲ್ಲಿ ಕೊನೆಯಲ್ಲಿ ಮೂರು ಬಾರಿ ಓಂ ಶಾಂತಿ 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 ಅಂತ ಹೇಳಲಾಗುತ್ತೆ. ಇದೇ.